ವೋಟರ್ ಲಿಸ್ಟ್ನಲ್ಲಿ ಏನಾಗಿದೆ ಅಂದರೆ, ಇವತ್ತು ಗಂಡನೊಂದು ಬೂತ್ನಲ್ಲಿದೆ, ಹೆಂಡತಿದೊಂದು ಬೂತ್ನಲ್ಲಿದೆ, ಮಗನದೊಂದು ಬೂತ್ನಲ್ಲಿದೆ. ಈ ಬಿಸಿಲಿನಲ್ಲಿ ಒಂದು ಕಡೆ ಬಂದು ಓಟ್ ಹಾಕೋದೇ ಭಾಳ ಕಷ್ಟ.
ಏರಿಯಾ ಬಿಟ್ಟು ನಾಲ್ಕು.
ಅವರೆಲ್ಲ ಬಂದು ಇಲ್ಲಿ ಗಂಡ ಇಲ್ಲಿ ಬರಬೇಕು, ಹೆಂಡತಿ ಅಲ್ಲಿ ಹೋಗ್ಬೇಕು, ಮಗ ಇನ್ನೊಂದು ಕಡೆ ಹೋಗ್ಬೇಕಂದ್ರೆ ಯಾವ ರೀತಿ ಓಟ್ ಹಾಕ್ತಾರೆ? ಇದನ್ನ ಯಾಕೆ ಪರಿಷ್ಕರಣೆ ಮಾಡೋದಿಲ್ಲ ಇವರು? ಸರ್ಕಾರದವರು ವೋಟರ್ ಲಿಸ್ಟ್ ಯಾಕೆ ಪರಿಷ್ಕರಣೆ ಮಾಡೋದಿಲ್ಲ? ಓಟ್ ಇಲ್ದವ್ರದೇನೋ ಊರು ಬಿಟ್ಟು ಹೋದವರು ಸತ್ತವ್ರದ್ದು ಓಟ್ ಹಂಗೆ ಇದಾವ. ಕಾರ್ಡ್ ತಗೊಂಡು ಬಂದಿರ್ತಾರೆ, ವೋಟರ್ ಲಿಸ್ಟಲ್ಲಿ ಓಟ್ ಇರೋದಿಲ್ಲ. ವೋಟಿಂಗ್ ID card ಇರುತ್ತೆ, ಎಲ್ಲ ಇರುತ್ತೆ, ಗಂಡಂದಿರುತ್ತೆ, ಹೆಂಡ್ತಿದ್ ಓಟ್ ಇರೋದಿಲ್ಲ, ಹೆಂಡ್ತಿದಿದ್ರೆ ಗಂಡಂದು ಇರೋದಿಲ್ಲ. ಇದು ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ? ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ? ಬೇಜವಾಬ್ದಾರಿತನ ಅಂತೂ ಭಾಳ ಬಂದ್ಬಿಟ್ಟಿದೆ.
ಮನ್ಯಾಗ ನಾಲ್ಕೈದು ಓಟ್ ಇರ್ತಾವ, ಒಂದೊಂದ್ ಕಡೆ ಒಂದೊಂದ್ ಕಡೆ ಹೋಗಿರ್ತಾವ.
ಚುನಾವಣೆ ಅಂದರೆ ಪ್ರತಿಯೊಂದು ನಮ್ಮ ಹಕ್ಕಿರುತ್ತೆ, ನಾವು ಚಲಾಯಿಸ್ಕೋಬೇಕಾಗುತ್ತೆ. ನನ್ನ ಮನೆಗೆ 5 ಓಟ್ನಲ್ಲಿ 4 ಓಟಿದೆ, 1 ಓಟ್ ಆಗಿದೆ. ನನ್ನ ಹೆಂಡತಿ ಓಟ್ ಹೋಗಿದೆ, ನನ್ನ ಮಗಳು ಓಟಿದೆ. ನನಗೆ ಮದುವೆ ಆಗಿ 25 ವರ್ಷ ಆಗಿದೆ. 25 ವರ್ಷದಿಂದ ಇದ್ದ ಓಟ್ ತೆಗೆದಿದ್ದಾರೆ.
ಅಂದ್ರೆ ಏನಪ್ಪ ಅಂದ್ರೆ ಚುನಾವಣಾಧಿಕಾರಿಗಳಾಯ್ತು, ಚುನಾವಣಾ ಆಯೋಗ ಸರಿಯಾದಂಥ ವ್ಯವಸ್ಥೆ ಮಾಡಿಲ್ಲ.
ಚುನಾವಣೆ ಆಯೋಗ ಮಾಡೋದಲ್ಲ, ಇಲ್ಲಿ ಮಾಡುವಂಥ ಸರ್ಕಾರ ಇಲ್ಲಿ ಅಧಿಕಾರಿಗಳು ಮಾಡಬೇಕು.
ಅಧಿಕಾರಿಗಳು ಹೌದು,
ಚುನಾವಣಾ ಆಯೋಗ ಬೆಂಗಳೂರಲ್ಲಿ ಡೆಲ್ಲಿಯಲ್ಲಿ ಕುಂತಿದ್ದು ಏನು ಮಾಡುತ್ತೆ? ಅವ್ರನ್ನ ಜವಾಬ್ದಾರಿ ಕೊಟ್ಟಿರ್ತಾರೆ, ಇಲ್ಲಿ ಮಾಡಿಸ್ಬೇಕು ಇವರು.
ತಾಲೂಕು ಮಟ್ಟದ ಚುನಾವಣಾಧಿಕಾರಿಗಳಾಯ್ತು, ಜಿಲ್ಲಾ ಮಟ್ಟದ.
ತಾಲೂಕು ಮಟ್ಟದ ಚುನಾವಣೆ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮಾಡಿಸ್ಬೇಕಿದು.
ಸರಿ.
4ರ ರಾಯಚೂರು ಮತ್ತು ಯಾದಗಿರಿ ಲೋಕಸಭಾ ಕ್ಷೇತ್ರದ ಜಿ ಕುಮಾರನಾಯಕರಾಗಿ ನಾವು ಈಗಾಗಲೇ ಮತವನ್ನು ಚಲಾಯಿಸಿ ಬಂದಿದ್ದೇವೆ. ಚುನಾವಣಾಧಿಕಾರಿಗಳು ಕೂಡ ಎಲ್ಲ ಕಡೆ ಕಲೆಕ್ಟ್ ಮಾಡ್ಯಾರ. ಸಣ್ಣ ಪುಟ್ಟ ದೋಷಗಳಿವೆ, ಅದನ್ನು ಕೂಡ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಪುರುಷ ಮತದಾನಕ್ಕಿಂತ ಮಹಿಳಾ ಮತದಾರರೇ ಬಹಳ ಇಂದು ಇಂಟ್ರೆಸ್ಟಿಂಗ್ ತೋರಿಸ್ತಾ ಇದ್ದಾರೆ.
ಹೌದು, ನಮ್ಮ ಗೌರ್ಮೆಂಟ್ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಪ್ರತಿಯೊಂದು ಬಹಳ ಬಡವರಿಗೆ ಅನುಕೂಲ ಆಗಿದೆ. ಮೊದಲೆಲ್ಲ ನಮಗೆಲ್ಲ ಆರ್ಥಿಕವಾಗಿ ಓದಲು, ಆಮೇಲೆ ವಿದ್ಯಾರ್ಥಿಗಳ ಮಹಿಳೆಯರಿಗೂ ಬಹಳ ದುಡಿದು ಏನು ಆರ್ಥಿಕವಾಗಿ ಬಹಳಷ್ಟು ಸಫಲದಾಗಿದೆ.
ವಿಶೇಷವಾಗಿ ಮಹಿಳೆಯರಿಗೆ.
2000 ಬಂದದಕ್ಕೆ ಮನೆ ಕುಟುಂಬ ನಡೆಯಕ್ಕೆ ಬಹಳ ಅನುಕೂಲ ಇದೆ. ವಿದ್ಯಾರ್ಥಿಗಳು ಕೂಡ ಎಕ್ಸಾಮ್ ಬರೋಕೆ ನೀಟ್, JEE ಇನ್ನಿತರ ಎಕ್ಸಾಮ್ ಬರೋಕ್ಕೆ ದುಡ್ಡೇ ಇರ್ತದಲ್ಲ. ಈಗ ಅವರು ಕರ್ನಾಟಕ ಬಸ್ಸು ಫ್ರೀ ಇದ್ದದಕ್ಕೆ ಎಲ್ಲ ಹೆಣ್ಮಕ್ಳು ಕೂಡ ಹೋಗಿ ಮೊನ್ನೆ ತಾನೇ ನೋಡಿ ಸರ್, ಎಷ್ಟೋ ವಿದ್ಯಾರ್ಥಿಗಳು ನೀಟ್ ಬರ್ಲಿಕ್ಕೆ ಬೆಂಗಳೂರು ಎಲ್ಲ ಕಡೆ ನಮ್ಮ ಮೈಸೂರು ಕಡೆ ಹೋಗಿ ಬರೆದು ಬಂದಿದ್ದಾರೆ. ಇದು ಸಿದ್ದರಾಮಯ್ಯ ಸರ್ಕಾರದ ಕೊಡುಗೆ. ಹೀಗಾಗಿ ಎಲ್ಲ ಮಹಿಳೆಯರು ಕೂಡ ಕಾಂಗ್ರೆಸ್ಗೆನೆ ಓಟ್ ಹಾಕ್ಬೇಕಂತೇಳಿ ಓಟ್ ಹಾಕ್ತಾರೆ ಅಂತೇಳಿ ನಂಬಿಕೆ ಇದೆ, ಹಾಕೇ ಹಾಕ್ತಾರೆ. ನಮ್ಮ ಭಾಗದಲ್ಲಿ 40 to 45 degree Celsius ಬಿಸಿಲಿದೆ. ಎಲ್ಲ ಕಡೆ ಚುನಾವಣೆ ಕೂಡ ಟೆಂಟ್ ಮುಖಾಂತರ ಮುಂದ ಮತದಾರ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿದ್ದಾರೆ. ಆದ್ರೂ ಕೂಡ ಚಿಕ್ಕದಾಗಿ ಹಾಕಿದ್ದಾರೆ, ದೊಡ್ಡ ಪ್ರಮಾಣದ ಹಾಕ್ಬೇಕಾಗಿತ್ತು. ನೀರಿನ ವ್ಯವಸ್ಥೆ ಕೂಡ ಇಟ್ಟಿದ್ದಾರೆ, ಅವು ಸ್ವಲ್ಪ ತಣ್ಣೀರು ಇಡಬೇಕಾಗಿತ್ತು, ಸ್ವಲ್ಪ ಕೋಲ್ಡ್ ಡ್ರಿಂಕ್ ಕುಡ್ಲಿಕ್ಕೆ. ಅದೇ ರೀತಿಯಾಗಿ ಒಳಗಡೆ ಸ್ವಲ್ಪ ಕೆಲವು ಕಡೆ ಸ್ಕೂಲ್ಗಳೇ ನಾನೆಲ್ಲ ಅಡ್ಡಾಡಿ ಬಂದೆ ನಾವು ಏಜೆಂಟ್ರಾಗಿ, ತಾರ ಕುಮಾರ್ ನಾಯಕರದ್ದು ಏಜೆಂಟ್ರಾಗಿ. ಕೆಲವು ಕಡೆ ಲೈಟಿಂಗ್ ವ್ಯವಸ್ಥೆ ಹಿಂದಿದೆ, ಮುಂದೆ ಕತ್ಲೆ ಇದೆ, ಸ್ವಲ್ಪ ಅಸ್ತವ್ಯಸ್ತ ಇದಾವ, ಸರಿಪಡಿಸಂತ ಹೇಳಿವಿ. ಸ್ವಲ್ಪ ಮುದುಕರಿಗೆ ಕಣ್ಣು ಸ್ವಲ್ಪ ಮಬ್ಬಾದರೆ 45 ಆದ್ಮೇಲೆ ಸ್ವಲ್ಪ ಕಣ್ಣುಗಳು ಮಸ್ಕಾಗ್ತವೆ, ಕತ್ತಲದ ವ್ಯವಸ್ಥೆಯಲ್ಲಿ ಸರಿಪಡಿಸಂತ ಹೇಳಿವಿ ಸರ್. ಈಗನೂ ಕೂಡ ಮತ್ತೆ ಒಂದ್ಸಲ ಚುನಾವಣಾಧಿಕಾರಿಗೆ ಹೇಳ್ತೀವಿ, ಎಲ್ಲೆಲ್ಲಿ ಅದು ಡಬ್ಬಿ ಇದ್ದಲ್ಲಿ ಮೇಲೆ ಇಡ್ಬೇಕು, ಅವ್ರು ಹಿಂದೆ ಎಲ್ಲೋ ಒಂದು ಕಡೆ ಲೈಟ್ ಆಗ್ಯಾರ. ಹೀಗಾಗಿ ಅದನ್ನು ಸಣ್ಣ ಪುಟ್ಟಗಳು ವ್ಯತ್ಯಾಸ ಇದೆ, ಸರಿಪಡಿಸಂತ ಹೇಳಿವಿ.
ಇವತ್ತು ವಾರ್ಡ್ ನಂಬರ್ 19ರಲ್ಲಿ ಮತದಾನ ಸುಗಮವಾಗಿ ನಡೆದಿದೆ. ಎಲ್ಲ ಸಮಾಜದ ವರ್ಗದ ಜನರು ಉತ್ಸಾಹಿಕರಾಗಿ ಇವತ್ತು ಮತದಾನಕ್ಕೆ ಆಗಮಿಸಿದ್ದಾರೆ. ಇಲ್ಲಿ 19ನೇ ವಾರ್ಡ್ನಲ್ಲಿ ಒಳ್ಳೆಯ ವಾತಾವರಣ ಇದೆ. ಜನರು ಎಲ್ಲ ಸಹಕಾರ ಮಾಡ್ತಿದ್ದಾರೆ. ಅಧಿಕಾರಿಗಳನ್ನು ಅದೇ ರೀತಿಯಾಗಿ ಸಹಕಾರ ಮಾಡ್ತಿದ್ದಾರೆ. ಎಲ್ಲರೂ ಮತದಾನ ಮಾಡ್ತಿದ್ದಾರೆ.
ಈಗ ಎಷ್ಟು ಮತದಾನ ಆಗಿರ್ಬೋದು?
ಈಗ ಶೇಕಡ 30%, 30% ಆಗಿರ್ಬೋದು ಸರ್.
ಆಗಿದೆ ಏನು ಸರ್?
ಹಾಂ ಸರ್.
ಏನು ಹೆಚ್ಚಿನ ಮಹಿಳಾ ಮತದಾರರೇ ಏನು ಮುಂಚೂಣಿಯಲ್ಲಿ ಬರ್ತಾ ಇದ್ದಾರೆ?
ಎಸ್ ಸರ್, ಮಹಿಳಾ ಮತದಾರರಿಗೆ ನಾವು ಟಾರ್ಗೆಟ್ ಮಾಡಿ ಅವರಿಗೆ ಕೂಡ ಮತದಾನ ಗಟ್ಟೆಗೆ ಬರುವಂತೆ ಅವರಿಗೆ ಕನ್ವಿನ್ಸ್ ಮಾಡಿ ಮತದಾನದ ಮಹತ್ವವನ್ನು ತಿಳಿಸಿ ಮತದಾನ ಗಟ್ಟೆಗೆ ತೆಗೆದುಕೊಂಡು ಒಂದು ಮತದಾನವನ್ನು ಮಾಡ್ತಾ ಇದ್ದಾರೆ ಸರ್.
ಅಂದರೆ ಬೆಳಗ್ಗೆಯಿಂದನೇ ಪ್ರಾರಂಭವಾಗಿ ಜನರು
ಹಾಂ, ಬೆಳಿಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆಗಿದೆ ಸರ್. ಎಲ್ಲರೂ ಕೂಡ ಬರೋದು 7 ಗಂಟೆಯಿಂದ ಸ್ಟಾರ್ಟ್ ಆಗಿದೆ ಸರ್ ಬರೋದೆಲ್ಲ.
ಹ್ಞೂ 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 ಹ್ಞೂ.
ಈಗ ಎಲ್ಲ ಮಹಿಳೆಯರು ಕೂಡ ಮತ್ತು ಯುವಕರು ಕೂಡ ಎಲ್ಲರೂ ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಮತದಾನ ಮಾಡುವಂತೆ ಎಲ್ಲರಿಗೂ ಕನ್ವಿನ್ಸ್ ಮಾಡ್ತಾ ಇದ್ದೀವಿ ಸರ್ ನಾವು.
ಮತಗಟ್ಟೆ ಕೇಂದ್ರಗಳಿಗೆ ಏನಾದರೂ ತಾಂತ್ರಿಕ ದೋಷ?
ಈಗ ಇಲ್ಲಿವರೆಗೆ ಏನು ತಾಂತ್ರಿಕ ದೋಷ ಅಂತೂ ಕಂಡಿಲ್ಲ ಸರ್. ಎಲ್ಲರೂ ಕೂಡ ಸುಗಮವಾಗಿ ನಡೀತಾ ಇದೆ. ಮತದಾನ ಕೇಂದ್ರಗಳಲ್ಲಿ ಕೂಡ ಎಲ್ಲ ಒಂದು ಅಧಿಕಾರಿಗಳು ತಮ್ಮ ಕೆಲಸವನ್ನು ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ದಾರೆ. ಕೂಡ ಪೊಲೀಸ್ ಅಧಿಕಾರಿಗಳು ಕೂಡ ತಮ್ಮ ಒಂದು ಸೇವೆಯನ್ನು ಕೂಡ ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ದಾರೆ.
ಈಗ ಸರ್ಕಾರದ ಆದೇಶದ ಯಾವ ರೀತಿಯಲ್ಲಿ ಒಂದು ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಮತದಾರರು?
ವೀಲ್ ಚೇರ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ಅಂಗವಿಕಲಿಕರಿಗೆ. ಮತ್ತು ನಮ್ಮ ಪಕ್ಷದ ಕಡೆಯಿಂದ ಕೂಡ ನಮ್ಮ ಕಡೆಯಿಂದ ಕೂಡ ಎಲ್ಲ ಆಟೋ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.